ಅಯ್ಯ ವಿಜ್ಜಿ, ಎಲ್ಲರೂ ಪ್ಲಾನ್ ಮಾಡ್ಕೊಂಡಾರಲ್ಲ ಇಲ್ಲಿ. ನನಗ ಮರ್ವಿನ್ ಕಾಯಿಲೆ ಐತೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತಿ. ಅದಕ್ಕೆ ನಾ ರೊಕ್ಕ ಕೊಟ್ರು ಬೇಕಂತ ಕೊಟ್ಟಿಲ್ಲ ಅಂತ ಕೆದ್ರಿ ಕೆದ್ರಿ ಜಗಳಕ್ ಬರಾಕತ್ತಾರ. ತಡಿಲೆ, ಇವರಿಗೆ ಒಬ್ಬ ಬತ್ತಗ ಹರಕ್ ಕಾಲ್ ಮಾರಿ ತಗೊಂಡ್ ಹೊಡ್ತಾ ಹೊಡದ್ನಂದ್ರ ದಾರಿ ಬರ್ತಾರ. ತಡಿ. ಏ ತಮ್ಮ, ಇಲ್ಲೆಲ್ಲ ಒಂದು ಬಂಬು ಬಡಿಗೆ ಪಡಿಗೆ ಅಂತ ಇಲ್ಲೋಟೆ. ಯಾಕ ಲಕ್ಷ್ಮಕ್ಕ? ಅಯ್ಯೋ, ಎದಕ್ಕ ಎದಕ್ಕ? ತಡಿ ಒಂಚೂರ ತಡಿ. ಹಾ, ಇಲ್ಲ ಐತ್ ತಡಿ, ಮಾಡ್ತೇನೆ ಒಬ್ಬತ್ತಾಗ. ಏ ಲಕ್ಷ್ಮಕ್ಕ, ಇದೇನ್ ಮಾಡಕತ್ತಿ ನೀನೆ? ಬಾರಪ್ಪ, ಬೆಳ್ಳುಳ್ಳಿ ಆತ ಬಾ ಇಲ್ಲಿ. ಬೆಳ್ಳುಳ್ಳಿ ಯಾವಾಗ ತಗೊಂಡ ನೀನ್ ಅಂತಲೇ? ಎಷ್ಟ್ ಕೆಜಿ ತಗೊಂಡಿನಿ? ಹಾ, ಹಂಗ ಹೊಂಟಿ ಯಾಕ? ಏನ ಒಟ್ಟು ಅವಾಗ ಒಟ್ಟು ಇವಾಗ ಒಟ್ಟು ಮರಿತೀನಿ ಹಂಗಂತಂದು ನೀನು ನನ್ನ ಇಷ್ಟು ತಲೆ ಮೇಲೆ ಮೆಣಸಿನ ಏರಿತಿ ಅಂತ ಗೊತ್ತಾಗ್ಲಿಲ್ಲ ಬಿಡು. ಬಾರಿ ಹೊಂಟಿ ಅಲ್ಲ, ಬಾ ಇಲ್ಲಿ.
ಯಾಕ್ರಿ ಯಾಕ ಬೆಳ್ಳುಳ್ಳಿ ತಗೊಂಡದಲ್ದನ ರೊಕ್ಕ ಕೊಟ್ಟಿಲ್ಲ, ಮತ್ತೆ ರೊಕ್ಕ ಕೇಳಕ್ ಬಂದ್ರ ಬಡಿಗೆ ತಗೊಂಡ್ ನಿಂತೀರಿ. ಏನ ಹೊಡಿತೀರೇನ್ ಮತ್ತೆ? ಬರೀ ಹೊಡೀರಿ ನೋಡೋಣ.
ಏ ಲಕ್ಷ್ಮಕ್ಕ ತಡಿ ಯವ್ವ, ನೀನೇನ ಯವ್ವ ಹಂಗ ಮೈ ಮ್ಯಾಗ ಹೋಗಿಲ್ಲ ತಡಿ ಯವ್ವ, ತಲೆನ ಹೊಡಿತೀಯವ್ವ ಅಂತಂದು.
ಅಲ್ರಿ ಇವ್ರೇನ್ರಿ ಇವ್ರು? ಅಲ್ಲ, ಕಾಯಿಪಲ್ಲೆನ ತಗೋಬೇಕು ಇವ್ರ ಕೊಟ್ಟಾಗ, ಆಮೇಲೆ ಇವ್ರ ಕೊಟ್ಟಾಗ ಬಡಿಸ್ಕೋಬೇಕು, ಬೈಸ್ಕೋಬೇಕು, ಅನ್ಸ್ಕೋಬೇಕು. ಅಲ್ಲ, ಇವತ್ತು ನೋಡಿದ್ರ ಸಂತಿ ನಮ್ದು, ಸಂತಿ ದಿವಸನ ನಮ್ದು ವ್ಯಾಪಾರ ಚಲೋ ನಡೀತಿರ್ತೈತಿ. ಅಷ್ಟು ಜನ ಸಂತಿ ಬರಾಕತ್ತಾರ. ನಾವೇನ್ ಸಂತಿ ವ್ಯಾಪಾರ ಮಾಡೋಣ ಏನ್ ಇವ್ರ ಕೊಟ್ಟೆ ಜಾಡ್ಕೊಂತ ನಿಂದ್ರನ? ತಗೊಂಡ್ಮೇಲೆ ಅದಕ್ಕೆ ರೊಕ್ಕ ಕೊಡ್ಬೇಕ್ರಿ. ಸುಮ್ನೆ ನಮಗೆ ನಿಂತೈತಂದ್ರಿ ಸುಳ್ಳು ಹೇಳಕ. ಮತ್ ನೋಡ್ರಿ, ಬಡಿಗೆ ತಗೊಂಡ್ ಬಿಡಾಕ್ ಬರ್ತಾರ. ನನ್ನ ಕುಟಾಗೂ ಹಿಂಗ ವಾಚಿದ್ರು ಪಾಪ, ಗಣಮಾಗ ಬಂದನ ಆತಗೂ ಹಂಗ ಮಾಡಾಕತ್ತಾರ. ಏ, ಇದ್ ಬೇಷ್ ಬಿಡ್ರಿ ಇದು. ಅಲ್ರಿ ಯಾಕರ ಈಗ ತರ್ರಿ, ಈ ಬ್ಯಾಗ್ ತೆಗೀರಿ. ಇದ ಬ್ಯಾಗ್ನಾಗ ಹೋದಿಲ್ಲ ಹಾಕೊಂಡ್ ಬಂದಿರೋದು? ಬ್ಯಾಗ್ ತೆಗೆದು ನೋಡ್ರಿ, ಹಾಕೊಂಡ್ರೆ ಇಲ್ಲ ನೋಡ್ರಿ.
ಹಾಕೊಂಡಿನಿ ಲಡುಗು ಲಟ್ಟೆನ ಹಾಕೊಂಡಿನಿ, ತಗೊಂಡಿನಿ. ಯಾವ ಹೇಳಿದ್ದ ತಗೊಂಡಿಲ್ಲ ಅಂತೇಳಿ ತಗೊಂಡ ಬಂದಿನಿ. ರೊಕ್ಕ ಹಂಗ ಎಣಿಸಿ ಕೊಟ್ಟು ಬಂದಿನಿ ನಿನ್ನ ಕೈಯಾಗ ಜನ ಜನ ಅಂತೇಳಿ. ಮತ್ತೆ ಈಗ ಬಂದ್ ರೊಕ್ಕಿಲ್ಲ ಅಂತಂದು ಹೇಳ್ತೇನೆ. ನಿನ್ನ ಹಂಗಲ್ಲ ನಿನ್ನ. ಮತ್ತಿಲ್ಲೋಡ ಈ ಬಡಿಗೆ ತಗೊಂಡ್ ಕೈ ಕಾಲು ಮುರ್ದ ಕುದುರ್ಸ್ಬಿಡ್ತೀನಿ. ಮತ್ ಗುಡಿ ಮುಂದ್ ಭಿಕ್ಷೆ ಬಿಡೋಕಾಗತ್ತೆ ಕಾಯಿಪಲ್ಲೆ ಮಾರೋದ್ ಬಿಟ್ಟು.
ಅಲ್ರಿ ಯಾಕರ ಏನ ಹೆಣ್ಮಗಳು ಅಂತಂದು ನಾವು ಒಟ್ಟು ಮರ್ಯಾದೆ ಕೊಟ್ಟು ಮಾತಾಡಿದ್ರ ಇಷ್ಟು ನಮ್ನಿ ಮಾತಾಡಕತ್ರ ಹೆಂಗ್ರಿ? ಅಯ್ಯ ಬರ್ರಿ, ನಾವು ಇಲ್ಲೆಲ್ಲ ಮಂದಿನ ಕುಡ್ಸೇ ಬಿಡ್ತೀವಿ. ನಾವು ಸಂತಿ ಮಾಡ್ರ ಅಂದ್ರೆ ಎಲ್ಲಾರು ಒಕ್ಕಟ್ಟಾಗಿರ್ತೀವಿ. ಮತ್ ನೋಡ್ರಿ, ಮತ್ತೆ ಈ ಸಂತಿ ಬಿಟ್ಟು ಹೋಗೋದು ವಜ್ಜೆ ಆಗತ್ ಮತ್ತೆ.
ಏ ಎಲ್ಲಿ ಈ ಸರಿ ಇಲ್ಲ, ಇಲ್ಲಿ ಬಾಳ ಆಗೈತೆ ಆತಂದ. ಆತನ ನಡನ ಮಾಡ್ತೀನಿ ತಿಗಿಲ ಇಲ್ಲಿ. ಏ ವಿಜಿ, ಕೈ ಬಿಡ್ತೀಯಲ್ಲ ಮತ್ತೆ ನಿನ್ನ ಹೊಡಿತೀನಿ ನೋಡು. ಬಿಡು, ಕೈ ಬಿಡಲ್ಲ ಮೊದಲ ಆತನ ಅಂತ ನೀನ ನೋಡೇ ಬಿಡ್ತೀನಿ ಮತ್ತೆ. ಯವ್ವ ತಾಯಿ ಲಕ್ಷ್ಮಕ್ಕ, ಸುಂಬಡ ಯವ್ವ, ನಿನ್ ಜೊತೆ ನಾನು ಬಂದಿನಿ. ಮತ್ ನಾನೇ ಈ ಸಂತಿ ಬಿಟ್ಟು ಹೋಗೋದು ವಜ್ಜೆ ಆಗಿತ್ತು. ಹೌದ್, ಮತ್ತೆ ವ್ಯಾಪಾರಸ್ಥರಂದ್ರ ಎಲ್ಲಾರು ಒಕ್ಕಟ್ಟಾಗಿರ್ತಾರ ಬಿಡು. ಯವ್ವ ತಾಯಿ, ಏನ್ ಅದೇನ್ ಸರ್ ರೊಕ್ಕ ಏನ್ ದೊಡ್ಡಾಗದಲ್ದೆ ನಿಮ್ಗೇನ್ ಕಮ್ಮಿ ಕೊಟ್ಟನ್ ದೇವ್ರು? ಬೇಕಾದಂಗ ಐತಿ. ನೀ ಕೊಟ್ಟಿಲ್ಲ ಅಂತ ಅನ್ಕೊಂಡಿಯಲ್ಲ, ಅಲ್ಲ ಕೊಟ್ಟಿನ ಅನ್ಕೊಂಡಿಯಲ್ಲ, ಆಯ್ತು ಇನ್ನೊಂದ್ಸಲ ಕೊಟ್ಟಿನ ಅಂತ ಕೊಟ್ಬಿಡು ಹೋಲತ್ತಾಗ. ಆ ಒಳೆ ಹೊಂಟಿ ಯವ್ವ, ನನ್ ಮನ್ಯಾಗ ನನ್ ಗಂಡ ಕಟಿಪಿಟಿ ಬಿಟ್ಟು ದುಡು ದುಡುದು ತಂತಂದ್ ಹಾಕ್ತಾನ. ಈ ಬಡ ಯಾಕೆ ಬುಕ್ಷೀಟ ಕೊಡ್ಲಿ ನಾನು? ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ, ಬಿಲ್ಕುಲ್ ಆಗಲ್ಲ. ಯಪ್ಪ ಎಣ್ಣ, ಆಕಿಗೆ ಒಟ್ಟು ಮರ್ವಿನ್ ಕಾಯಿಲೆ ಐತೆ ಯಪ್ಪ, ಏನ್ ಮಾಡೋದ? ನೀನ ಒಟ್ಟು ದೊಡ್ಡ ಮನ್ಸ್ ಮಾಡ್ಕೋರ.
ಏನ್ರಿ ಮರುವಿನ ಕಾಲ ಇದ್ರ ನಾವು ದುಡ್ಕೊಂತಿನಾರಲ್ರಿ, ನಮಗೇನ್ ಹಂಗ ಬರ್ತಾವೇನ್ರಿ ಅವು ಕಾಯಿಪಲ್ಲೆ ಎಲ್ಲ? ಅಲ್ರಿ, ಬೆಳ್ಳುಳ್ಳಿ ಭಾಳ ತುಟ್ಟಿದವ್ರಿ. ನಾನು ಬೆಳ್ಳುಳ್ಳಿ ಮಸಾಲೆ ಸಾಮಾನು ಮಾರತ್ರಿ ನಾನು. ಅದು ತೊಗೊಂಡಾರ್ರಿ ಯಾಕಾರ. ಅಲ್ರಿ, ನಮಗೆ ಹಂಗ ಬರ್ತಾವನ್ರಿ? ಹೋಲಿ ಏನ ಟಮಾಟೆನ ಸೌತೆಕಾಯಿ ಇಂದ 1 ಕೆಜಿ ಅಂದ್ರೆ ಹೋಲ್ ಬಿಡು, ಯಾಕೆ ಒಯ್ವಲ್ಲಕ್ಕ ಅಂತ ಬಿಟ್ಬಿಡ್ತೀವ್ರಿ. ಬೆಳ್ಳುಳ್ಳಿ ಭಾಳ ತುಟ್ಟಿರ್ತಾವ್ರಿ ಯಾಕಾರ, ಹಂಗೆ ಹೆಂಗ್ ಕೊಡಕ್ಕಾಗತ್ರಿ?
ಲಕ್ಷ್ಮಕ್ಕ, ನಾನಾರ ಕೂಡ ನಾವು ಹೋಲ್ ಬಿಡು ಅಂದ್ರ ನನ್ನಂತೆ ರೊಕ್ಕಿಲ್ಲ ಯವ್ವ. ಬಡ್ಕೊಂಡ್ ತಿಂದ್ರ ನನ್ನಂತೆ ಕಿರದ ಒಂದಿಷ್ಟು ರೊಕ್ಕ 100 ಏನೋ 150 ರೂಪಾಯಿ ತಂದಿನಿ ಸಂತಿಗೆ. ಇಲ್ಲ ಯವ್ವ, ಕೊಡ ಯವ್ವ, ನಿನ್ ಕಾಲ್ ಹೋತೀನಿ, ನೀನು ಮರ್ತಿರ್ತೀಯ ಲಕ್ಷ್ಮಕ್ಕ, ಕೊಡ ಒಟ್ಟು. ಇಜ್ಜಿ, ಏನ ನೀ ಅಂದಿ ಅಂತಂದು ನೀನು ಇಷ್ಟು ಇದು ಮಾಡತ್ತಿ ಅಂತ ಕೊಡ್ತೀನಿ. ಮತ್ತಿಲ್ಲೋಡ ಆತ ಏನಾರ ಹಿಂಗ ಬಾಯ್ ಬಿಟ್ಟು ಮಾತಾಡಿದ್ರೆ ಬಾಯಿ ಹಾಲು ಜಜ್ಜಿ ಪುಡಿ ಪುಡಿನ ಮಾಡ್ಬಿಡ್ತಿದ್ದೆ ಆತನ. ಆ ಹೊಂಟಾನಿತ್ತ.
ಯವ್ವ ಆತು ಕೊಡ ತಾಯಿ. ಇಲ್ಲೋಡ, ನನಗ ಮೋಸ ಮಾಡ್ದಂಗ ಯಾರಿಗಾರ ಮೋಸ ಮಾಡಿದ್ರೆ ಆ ದೇವ್ರ ಮೆಚ್ಚಂಗಿಲ್ಲ. ಏನ ನಮ್ಮ ಇಜ್ಜಿ ಅಂತಂದು ಸುಮ್ಮನೆ ಕೊಟ್ಟು ಹೊಂಟೀನಿ. ಆಕೆ ಏನಾರ ಇರ್ಲಿಲ್ಲ ಅಂದ್ರೆ ಇತ್ತು ಒಬ್ಬತ್ತಂದ. ತಗೋರಿ, ಕೊಟ್ಟಿ ನೋಡು, ನೆನಪಿಟ್ಕೋರಿ. ಮತ್ತೆ ಕೊಟ್ಟಿಲ್ಲ ಅಂದ್ರ ಮತ್ ನೋಡ್ ಮತ್ತ.
ಕೊಟ್ಟಿದ್ದನ್ನ ಕೊಟ್ಟೈತ್ರಿ ಅಂತೀವ್ರಿ ಯಾಕಾರ. ನಾವು ಸುಳ್ಳು ಪಳ್ಳು ಹೇಳಾರಲ್ರಿ, ವ್ಯಾಪಾರ ಮಾಡಿ ಜೀವನ ಮಾಡಾರ್ರಿ. ದಿನ ಬೆಳಗಲ್ ಅದ್ರಾಗ ಜೀವನ ಕಳ್ಯಾರು. ಕೊಟ್ರ ಕೊಟ್ಟಿವಿ ಅಂತ ಹೇಳ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತೀವಿ. ನಮ್ಗೇನಿಂತತ್ರಿ ಸುಳ್ಳು ಪಳ್ಳು ಹೇಳೋದು?
ಆತಪ್ಪ, ಕೊಟ್ಟೈತಲ್ಲ, ಈಗ ಸುಮ್ಮನೆ ಬಿಡು ಹೋಲತ್ತಾಗ. ಲಕ್ಷ್ಮಕ್ಕ ಬಾರೆ, ಹಣ್ಣು ತಗೊಂಡ್ ಬಾರೆ. ಹಣ್ಣ ಈಗ ಎದಕ್ಲಿ ಹಣ್ಣ? ಯವ್ವ ಲಕ್ಷ್ಮಕ್ಕ, ನಿನಗೆ ಅದನ್ನು ಮರ್ತ್ಬಿಟ್ಟಿಯ? ಯವ್ವ, ನಾಳೆ ಬೆಳಕ್ ಹರದ್ರನ್ನ ಶಿವರಾತ್ರಿ ಅಲ್ಲ ನಾ ಲಕ್ಷ್ಮಕ್ಕ. ಮತ್ತ ಹಣ್ಣು, ಬಾಳೆಹಣ್ಣು, ಒಂದಿಷ್ಟು ಖರ್ಜೂರ, ದ್ರಾಕ್ಷಿ, ಅಭಿಷೇಕ ಮಾಡಕ ಅವಕ್ಕೆಲ್ಲ ಒಂಚೂರು ಆ ಹಣ್ಣುಗಳು ಬೇಕಲ್ಲ, ಮತ್ತೆ ಎಡಿ ಹಿಡಿಯಕ ಹಣ್ಣು ಬೇಕು. ಬಾರ ಒಟ್ಟು ತಗೊಂಡ್ ಹೋಗೋಣ. ಅಯ್ಯೋ ದೇವ್ರೇ, ಹೌದಲ್ಲೇ, ಚಲೋ ನೆನಪು ಮಾಡಿದ್ಬಿಡು. ನಡೆಯವ, ನನ್ನ ಮಗ ಉಪವಾಸ ಇರ್ತಾನ ದೊಡ್ಡಾತ, ಆತ ಬಾಳ ದೇವ್ರ ಪೂಜೆ ಗೀಜೆ ಅಂತಾನ. ಯಾಣದನ್ನೇನು ಉಪವಾಸ ಪಾಪಾಸ್ ಮಾಡಲ್ಲ. ಆದ್ರೆ ನನ್ನ ಮಗಳು ಇರ್ತೈತೆ ಯವ್ವ, ಆಕಿನೂ ಉಪವಾಸ ಇರ್ತಾಳ, ಮತ್ ನಾನು ಉಪವಾಸ ಇರ್ತೀನಿ. ನನ್ನ ಗಂಡ ಏನ್ ಮಾಡ್ತಾನೋ ಗೊತ್ತಿಲ್ಲ. ಮತ್ತ ಹಣ್ಣು ಪಣ್ಣು ತಗೊಂಡ್ ಹೋಗ್ಬೇಕು, ಇಲ್ಲ ಅಂದ್ರ ಬೈತಿದ್ರು ನೋಡು. ಚಲೋ ನೆನಪು ಮಾಡಿದಿ. ನನ್ ನಡಿ, ಹಣ್ಣು ತಗೊಂಡ್ ನಡಿ. ಅಲ್ಲಲ್ಲಿ ಹೌದು, ನಾ ಶಿವರಾತ್ರಿ ಅಂತಿದ್ದಿ, ಪತ್ರಿ ಆಮೇಲೆ ಉತ್ತರಾಣಿ ಕಡ್ಡಿ ಅವೆಲ್ಲ ಬೇಕಲ್ಲ. ಯವ್ವ ದೇವ್ರೆ, ನನಗೆ ನೆನಪೇ ಇಲ್ಲ. ಮತ್ತೀಗ ಹೆಂಗ್ ಮಾಡೋದ್ಲಿ ಈಗ? ಯವ್ವ ಲಕ್ಷ್ಮಕ್ಕ, ನೀ ಹಿಂಗ್ ಮಾಡ್ತಿ ಅಂತ ನನಗೆ ಗೊತ್ತಿತ್ತ ಯವ್ವ. ಅದಕ್ಕೆ ನನ್ನ ಗಂಡ ಹೊಲಕ್ಕೆ ಹೋಗಿದ್ದಲ್ಲ, ಅಲ್ಲೇ ನಮ್ಮ ಹೊಲದಾಗ ಒಂದು ಪತ್ರಿ ಗಿಡ ಐತಿ, ಹಂಗ ಉತ್ತರಾಣಿ ಕಡ್ಡಿ ಅನ್ಬಿಡು, ಬೇಕಾದಂಗೆ ಎಲ್ ಬೇಕಲ್ಲ ಬೆಳೆದಿರ್ತಾವ. ದಾರೆ ಬರ ಮುಂದೆ ಉತ್ತರಾಣಿ ಕಡ್ಡಿ ಹಂಗ ಹೊಲ್ದನ್ನು ಪತ್ರಿ ಹರ್ಕೊಂಬರ್ರಿ, ನಮ್ಗ ಮತ್ ಲಕ್ಷ್ಮಕ್ಕಗ ಮತ್ ಓಣ್ಯಾಗ ಯಾರ ಪಾಪ ಇಲ್ದವರಿಗೆ ಕೊಡಕ್ ಬರ್ತಾವ, ಒಂದಿಟ್ ಬಾಳ್ ತಗೊಂಬರ್ರಿ ಅಂತ ಹೇಳಿನಿ. ಅದಕ್ಕ ತಗೊಂಬರ್ತಾರ, ತಗೋ ಕೊಡ್ತೀನಿ. ಅವ್ವ ಚಲೋ ಮಾಡಿದ್ ನೋಡವ್ವ. ನನಗ್ ಕೊಡ ಮತ್ತ ಮರಿಬೇಡ ಮತ್ ನೀನು. ನೋಡ್ ಮತ್ತ ಮರ್ತಂದ್ರ ಮತ್ ನಿನ್ನ. ಆತ್ ಬರ ಯವ್ವ, ನನಗಿಲ್ಲ ಮರ್ವಿನ್ ಕಾಯಿಲೆ ತಾಯಿ ನಿನಗತಿ. ಈ ಸಲ ಹಣ್ಣು ಹಣ್ಣು ತಗೊಳ್ಳೊಂದು ಮನಿಗೆ ಹೋಗೋ ತನಕ ನಿನ್ನ ಬಿಟ್ಟು ಎಲ್ಲೆಲ್ಲಿ ಒಂದು ಚೂರು ಸರಿಯಂಗಿಲ್ಲ. ನಡಿ, ಹಣ್ಣು ತಗೊಂಡು ಹೋಗೋಣ ನಡಿ. ಇದೇನಾ ಲಕ್ಷ್ಮಕ್ಕ, ಹಣ್ಣಿನ ಅಂಗಡಿ ತುಂಬೈತೆ, ಆದ್ರ ಹಣ್ಣು ಅಂತ ಕಾಣವಲ್ಲಲ್ಲ. ಮೊದ್ಲ ನಾಳೆ ಶಿವರಾತ್ರಿ, ಮಂದಿ ಹಣ್ಣು ತಗೊಳಕ್ ಬರ್ತಾರ. ಅಂಗಡಿಯಾಗ ಹಂಗ ಈತ ಯಾರಿಲ್ಲ ಅಂದ್ರೆ ಬೇಷಾಗತ್ ನೋಡು. ಯಾವ ಕೆರೆ ಹಡ್ಬಿಟ್ಟಿರ ಕಳು ಮಾಡಕ್ ಬಂದಾರ, ಬೇಷ್ ಇರ ಬರ ಓಸು ಚೀಲ ಸುರ್ಕೊಂಡು ಹೋಗ್ತಾರ ನೋಡು. ಏ ಹಡ್ಬಿಟ್ಟಿ ಸುಮ್ನಿರ್ಲೆ, ಯಾರ ಅಲ್ಲೇ ಎಲ್ಲಾರ ಇದ್ದಾರ. ಬುಡಕ ಪಡಕ ಹಣ್ಣು ಪಣ್ಣು ಜೋಡಿಸಿದನ್ನ ಕೇಳ್ಸ್ಕೊಂಡ್ರ ಮತ್ತೆ ನಮ್ನ ಅಸಹ್ಯ ಮಾಡ್ತಾ ನೋಡು. ಕರಿ ಓಟ. ಯಾರದಿರಿ ಅಣ್ಣಾರ ಇದ್ರಾಗ ಅಂಗಡಿಯಾಗ? ಯಾರು ಇಲ್ಲ ಅಂದ್ರ ಹಾಕ್ಬಿಡ್ರಿ, ನಾವು ಮುಂದಿನ ಅಂಗಡಿ ಹೋಗ್ತೀವಿ.
ಏ ಅದೇನ್ ಬರ್ರಿ ಯಾಕಾರ, ಅಲ್ಲಿ ಹಿಂದ ಹಣ್ಣಿನ ಪುಟ್ಟಿಗಳು ಇದ್ವಲ್ಲ, ಒಟ್ಟು ಮುಂದಕ್ಕೆ ಇಟ್ಕೊಳಕತ್ತಿದ್ದೆ. ಹಣ್ಣು ಜಗ್ಗಿ ಖರ್ಚಾಗತ್ತಾವ ನೋಡ್ರಿ, ಜೋಡ್ಸ್ಕೊಳಕ್ ಬೇಕಲ್ಲ ಅದಕ್ಕೆ. ಬರ್ರಿ, ಯಾವ ಬೇಕು ಹಣ್ಣು, ಏನ್ ಬೇಕು ತಗೋಬರ್ರಿ.
ಆತಪ್ಪ, ನನಗ ಒಂದ್ ಅರ್ಧ ಡಜನ್ ಬಾಳೆಹಣ್ಣು ಕೊಡು.
ಅಕ್ಕಾರ, ಚೀಲ ಒಂಚೂರು ಹತ್ತತ್ತ ಇಡ್ರಿ, ಅಲ್ಲಿ ನಮ್ ಬೆಕ್ಕ ಐತ್ರಿ, ಅದ್ರ ಮ್ಯಾಗ ಇಟ್ರಿ ನೋಡ್ರಿ.
ಅಯ್ಯ ಹೌದಲ್ಲ, ನೋಡ್ಲೇ ಇಲ್ಲ ಯಪ್ಪ. ಎಂತ ಚಂದ ಐತಲ್ಲ ಇದು ಬೆಳ್ಳಗ, ಅಲ್ಲೋಡಿ ಹೆಂಗ್ ನೋಡ್ತೈತಿ. ಎಲ್ ತಂದೆ ಯಪ್ಪ?
ಅಕ್ಕರ, ಇದು ಸೀಮ್ಲಾ ಸೀಮ್ಲಾ ಅಂತಾರಲ್ರಿ, ಅಲ್ಲಿಂದ ತರ್ಸಿನ್ರಿ ಬೆಕ್ಕ.
ಸಿಂಬಳದಾಗಿಂತ ತರ್ಸಿಯ? ಚಿಚಿ, ಅಲ್ಲ ಅದಕ್ಕ ಬೆಳಗೈತ ಸಿಂಬಳದಂಗ. ಏ ವಿಜಿ, ಇತ್ತ ಬಾಳೆ ಹೊಲಸ ಮುಟ್ಟಿಸ್ಕೊಂಡಿದ್ದೆ.
ಅಯ್ಯ ಅಕ್ಕರ, ಸಿಂಬಳ ಅಲ್ರಿ ತು, ಸೀಮ್ಲಾ ಸೀಮ್ಲಾ, ಈ ಸೇಬು ಹಣ್ಣು ಬೆಳಿತಾರಲ್ರಿ ಅಲ್ಲಿ ಅಲ್ಲಿ.
ಹಾ, ಅಲ್ಲಿಂದ ತರ್ಸಿಯಾ? ಅಲ್ಲ, ಅಲ್ಲಿಂದ ಹೆಂಗ್ ತಗೊಂಬಂದಿ? ನೀ ಹೆಂಗ್ ಗೊತ್ತಾಯ್ತು ಅಲ್ಲಿಂದ ತರೋದು? ಆಮೇಲೆ ಅಷ್ಟು ದೂರದಿಂದ ತರ್ಸೋದ್ ಹೆಂಗ ಅಯ್ಯಪ್ಪ ಇದನ್ನ?
ಏ ಅದೇನಿಲ್ರಿ ಅಕ್ಕರ, ನಮ್ಮ ಹಣ್ಣಿನ ವ್ಯಾಪಾರ ಇರ್ತಾವಲ್ರಿ. ಈಗ ನಾವು ಒಂದೊಂದ್ ಕಡೆ ಒಂದೊಂದು ಪ್ರದೇಶದೊಳಗ ಒಂದೊಂದ್ ಹಣ್ಣು ಬೆಳಿತಾವ್ರಿ. ಈಗ ಸಿಮ್ಲಾದಾಗ ಆ್ಯಪಲ್ ಬೆಳಿತಾರಲ್ರಿ, ನಾವು ಅಲ್ಲಿ ಕಾಂಟ್ಯಾಕ್ಟ್ ಇಟ್ಕೊಂಡಿರ್ತೀವ್ರಿ. ಫೋನ್ ಮಾಡಿ ನಮ್ಗೆ ಇಷ್ಟು ಕಳ್ಸಂದ್ರೆ ಲೋಡ್ ಗಟ್ಲೆ ನಮಗೆ ಒಂದು ಲೋಡ್ ಹಿಂಗೆ ಬೇಕು ಅಂದ್ರೆ ಕಳ್ಸಿಕೊಡ್ತಾರೆ. ಹಂಗ್ರಿ ಅವಾಗ ಫಸ್ಟಿಗೆ ಒಂದ್ಸಲ ವ್ಯಾಪಾರ ಎಲ್ಲ ನೋಡ್ಕೊಂಡು ಇದು ಮಾಡ್ಬೇಕಂತ ಒಂದ್ಸಲ ಫಸ್ಟಿಗೆ ಹೋಗಿದ್ರಿ ಅಲ್ಲಿ ಸಿಮ್ಲಾಕ. ಅವಾಗ ಈ ಬೆಕ್ಕಿನ ಮಧ್ಯೆ ಸಣ್ಣದಿತ್ರಿ ಒಬ್ರ ಮನ್ಯಾಗ, ಅವ್ರ ಪರಿಚಯ ಇದ್ರಿ, ಅವ್ರಿಗೆ ಹೇಳಿದೆ ಇದು ನಮ್ಗೆ ಕೊಡ್ತೀರೇನ್ರಿ ಅಂತಂದು. ಅವ್ರು ಅದೇನಾಗದ್ರಿ ಒಯ್ರಿ ಅಂತಂದು ಪುಕ್ಸೀಟ ಕೊಟ್ಟರಿ. ನೋಡ್ರಿ ಹೆಂಗೈತಿ, ಚಂದ ಐತಲ್ರಿ. ಅದಕ್ಕೆ ಅಲ್ಲಿ ಬೆಳ್ಳಗ ಐಸ್ ಕೂತಿರ್ತೈತಲ್ರಿ ಬೆಳ್ಳಗ, ಅದ್ರಂಗ ಇದು ಬೆಳ್ಳಗೈತಿ ನೋಡ್ರಿ.
ಏ ಹೌದ್ ಬಿಡ್ರಿ, ಅದಕ್ಕೆ ಬೆಳ್ಳಗ್ ಚಂದ ಐತಿ. ಚಲೋ ಮಾಡ್ರಿ ನೋಡ್ರಿ. ಏ ವಿಜ್ಜಿ, ಬಡ ಬಡ ತಗೋಲಿ.
ಅಲ್ರಿ ಅಕ್ಕರ, ಶಿವರಾತ್ರಿ ಅಂತ ಶಿವರಾತ್ರಿ ಮತ್ತ ಮನ್ಯಾಗ ಉಪವಾಸ ಅದೆಲ್ಲ ಇರ್ತಾರ. ಮತ್ ನೀವು ಬರೀ ಅರ್ಧ ಡಜನ್ ಅಷ್ಟೇ ತಗೋತಾರಲ್ರಿ ಹಣ್ಣು. ಬೇಸ್ ತಗೋರಿ, ಒಂದೊಂದು ಡಜನ್ ಎಲ್ಲ ಕೆಜಿ ಗಟ್ಲೆ ಆ್ಯಪಲ್ಲು ಹಿಂಗೆಲ್ಲ ತಗೋತಾರ್ರಿ. ನೀವೇನ್ರಿ?
ಹ್ಞೂನ್ರಿ ತಗೊಂತಾರ, ಅದ್ ನಮಗೂ ಬೇಕಲ್ರಿ ರೊಕ್ಕ. ನನಗ ಎಡಿಗೆ ಒಂದೆರಡು ಬಾಳೆಹಣ್ಣು, ಶಿವಪ್ಪನ ಗುಡಿಗೆ ಹೋದ್ರೆ ಎರಡು ಬಾಳೆಹಣ್ಣು, ಮನೆಗೆ ಎರಡು ಬಾಳೆಹಣ್ಣು, ಅರ್ಧ ಡಜನ್ ಸಾಕ್ರಿ. ಹಂಗ ಒಂದೆರಡು ದ್ರಾಕ್ಷಿ ಹಾಲ್ನಾಗ ಇವು ಅಭಿಷೇಕ ಕೊಟ್ಟು ಹಾಕ್ಬೇಕಲ್ಲ, ಆಟ ನನಗ ರೊಕ್ಕ ಏಟೇಟ್ ಅರ್ಥ ಮಾಡ್ತೀವ್ರಿ. ಇದ್ದಾರ ನಮ್ಮ ಲಕ್ಷ್ಮಕ್ಕದವ್ರು ತಗೋತಾರ ಕೇಜ್ ಗಟ್ಲೆ ಎಲ್ಲ.
ಹೌದನ್ರಿ ಲಕ್ಷ್ಮಕ್ಕರ, ಬರ್ರಿ ಏನೇನ್ ಬೇಕು ಹೇಳ್ರಿ.
ಅಣ್ಣಾರ ರೇಟ್ ಯವ್ವ ಲಕ್ಷ್ಮಕ್ಕ, ರೇಟ್ ಕೇಳಕೋಬೇಡ, ರೇಟ್ ಅವರೆಲ್ಲ ಮುಗಿಸ್ಕೊಡ್ತಾರೆ, ನೀ ಹಾಕಿಸ್ಕೊ ಕೈ ರೊಕ್ಕ ಇಡು ಸುಮ್ಮನೆ. ಹ್ಞೂ ಹ್ಞೂ ಆಯ್ತು ತಗೋರಿ. ಇಲ್ಲಿ ಯಾವ ಹಣದ ಎಲ್ಲ ಒಂದೊಂದು ಕೆಜಿ ಹಾಕಿ ಕಟ್ಬಿಡ್ರಿ.
ಎಲ್ಲವೂ ಕೊಡ್ರಿ.
ಹ್ಞೂ ಮತ್ತೆ ಶಿವರಾತ್ರಿ ನನ್ನ ಮನೆ ಮಕ್ಕಳು ಉಪವಾಸ ಇರ್ತಾರ್ರೀಪ, ಕೊಡ್ರಿ, ಅವ್ ತಿನ್ನಕ್ ಬೇಕು ಮತ್ತೆ ಅವ್ ಕೊಡ್ರಿ.
ಆತು ತಗೋರಿ, ಚೀಲ ಕೊಡ್ರಿ ಇಬ್ರು. ಯವ್ವ ಮಗಳ ರಾಣಿ.
ಹಾ ಅಪ್ಪ.
ಅಲ್ಲ ಯವ್ವ ಮಗಳ, ನಿಮ್ಮವ್ವ ನೀ ಹೋದ ಕೂಡಲೇ ಸಂತಿಗೆ ಹೋಗ್ಯಾಳ. ಅವಾಗ ಸಂತಿ ತಗೊಂಬಂದು ಮಧ್ಯಾಹ್ನ ಅಡ್ಗೆ ಮಾಡ್ತೀನಿ, ರಾತ್ರಿ ಅಡ್ಗೆ ಮಾಡ್ತೀನಿ ಅಂತಂದು ಏನ್ ದೊಡ್ಡ ಹೋದ್ಲು. ತಿರುಗಿ ನೀನು ಕಾಲೇಜಿಂದ ಬಂದು ಮನೆಗೆ, ಅಲ್ಲಿ ನಿಮ್ಮವ್ವ ಇನ್ನೂ ಸಂತಿಲಿಂದ ಬಂದಿಲ್ಲ. ಮಧ್ಯಾಹ್ನ ನೀನು ಅಡಿಗೆ ಮಾಡ್ತಿದ್ದೆ, ಅಕ್ಕಿ ಮಾತು ಕೇಳಿ ನೀನು ಅಡಿಗೆ ಮಾಡೋದ್ ಬಿಟ್ಟು ಹೋದಿ. ನನಗೆ ಮಧ್ಯಾಹ್ನ ಉಪವಾಸ ಅದೀನಿ, ಅದು ಇನ್ನೂ ಬಂದಿಲ್ಲ ಅಲ್ಲಿಕ್ಕಿ. ಅಲ್ಲ ಮತ್ತೆ ಮನಿ ದಾರಿ ಮಾಡ್ತಿ ಎಲ್ಲರೂ ಎತ್ತಾಗ್ರ ಹೋಗಿದ್ಲ ಏನ ನಿಮ್ಮವ್ವ? ಒಳೆ ಹಾಕಿ ಹೇಳಿದ್ ಬಿಡವ, ಸುಮ್ಮನೆ ನೀನ ತಂದು ಕೊಟ್ಟಿದ್ರೆ ಮನ್ಯಾಗ ಮಾಡ್ಕೊಂಡ್ ಬಿದ್ದಿರ್ತಿದ್ಲ ತೆಗಿಲ್ಲ ನೀನೊಳೆ.
ಹೌದಾ ಅಪ್ಪ, ನಾನು ಮುಂಜಾನೆಗ ಕಾಲೇಜ್ಗೆ ಹೋಗಿ ಗಡ್ಬಿಡಾಗಿದ್ದೆ, ಆಕೆ ಮಾಡ್ದನ್ಕೂಡ ಖುಷಿ ಆಗ್ಬಿಡ್ತು, ಹ್ಞೂ ಅಂದ್ಬಿಟ್ಟೆ.
ಅವನು ಎಲ್ಲಿ ಹೋದ್ಲಿಕ್ಕಿ ಮತ್ತೆ ಹುಡ್ಕಕ್ ಹೋಗ್ಬೇಕು ನೋಡಿ ಈಗ. ಎಲ್ಲಿ ಹೋದ್ಲಪ್ಪ?
ರೀ ರೀ ಯಪ್ಪ, ಅವ್ವ ಏ ಬಂದ್ ನೋಡು, ನಿನ್ ಕರೆಕತ್ತ, ಜಲ್ದಿ ಬಾ ಹೋಗಂಬ.
ನಡಿಯವ್ವ ನಡಿ, ಬಂದ್ಲು ನಡಿ. ಆ ಇದೇನಯ್ಯವ್ವ, ನಿಮ್ಮವ್ವ ಇಡೀ ಸಂತಿನ ತಗೊಂಬಂದಾಳಲ್ಲ.
ಹ್ಞೂ ನನಗೂ ಅದ ಆಶ್ಚರ್ಯ, ಇಷ್ಟೆಲ್ಲ ಸಂತಿ ಮಾಡಿ ಕರೆಕ್ಟ್ ಮನೆ ಬಂದಾಳ. ಏ ನಿಮ್ಮ ದಾಳಿ ಹೊಡ್ಕೊಂಡು ಹೋಗ್ಲಿ, ತಲೆ ಮ್ಯಾಗಿನ ಚೀಲ ಈಶ್ವರ ವಜ್ಜಿಗೆ ತಲಿ ಗೋಣ ಅನ್ನೋದು ಖುಷಿ ಕುಂತ ಬಿಟ್ಟೈತಿ. ಹ್ಮ್ ತಾ ಯವ್ವ, ಏನ್ ವಜ್ಜೈತಿ ಯವ್ವ, ಇಡೀ ಸಂತಿನ ಹೊತ್ಕೊಂಡ್ ಬಂದೇನ್ ಬೈ, ಏನ್ ಇಷ್ಟು ವಜ್ಜೈತಲ್ಲ ಯವ್ವ ಯವ್ವ ಯವ್ವ, ಇದೇನ್ ಬೈ ಇದು, ಎಷ್ಟಕ್ಕೊಂದ ತಂದಿ? ಅಯ್ಯ ಹಣ್ಣನ ತಂದಿ ಅಲ್ಲ.
ಅಲ್ಲ, ನಿಮಗ ದೇವ್ರ ಒಂಚೂರ ತಲೆ ಬುದ್ಧಿ ಕೊಟ್ಟ ನಾನು ಮಾತೆತ್ತಿರ ನನಗ ನಿಮ್ಮ ರೀತಿದಿ ನಿಮ್ಮ ರೀತಿದಿ ಅಂತೀರಿ, ಮರ್ತಾರ ನೀವು, ನಿಮಗಿರೋದು ಮರ್ವಿನ ಕಾಯಿಲೆ.
ಏನ ನಾವ್ ಮರ್ತೀವ? ನಿನಗುಳ ನೆನಪೈತಿ? ಅಂತದೇನ್ ನೆನಪೈತೋ ನಿನಗ?
ಅಲ್ಲ ರೀ, ನಾಳೆ ಶಿವರಾತ್ರಿ, ಮತ್ತ ಹಣ್ಣು ಬೇಡನ? ನೀವು ಉಪವಾಸ ಇರ್ತೀರಿ, ಈಕಿನೂ ಉಪವಾಸ ಇರ್ತಾಳ, ನಾನು ಉಪವಾಸ ಇರ್ತೀನಿ, ನಿಮ್ ದೊಡ್ಡ ಮಗನೂ ಉಪವಾಸ ಇರ್ತಾನ, ಅವ್ನು ಸಣ್ಣವನಂದ ಉಪವಾಸ ಇರಲ್ಲ ಬಿಡ್ರಿ. ಮತ್ತೆ ಎಲ್ಲರಿಗೂ ಹಣ್ಣು ಬೇಕಿಲ್ಲ, ಮತ್ತೆ ನಾಳೆ ಪೂಜೆಗೆ ಬೇಕು, ಅಭಿಷೇಕಕ್ಕೆ ಬೇಕು. ಅಲ್ಲ, ಇಷ್ಟೆಲ್ಲ ಕೆಲಸ ಐತ್ ಮೊನ್ನೆ, ಆ ಮನ್ಯಾಗ ಹಬ್ಬ ಐತಿ, ಒಂಚೂರ ನೆನಪೈತೆ ನಿಮಗ? ಹಾ ಯವ್ವ, ಇದ್ ನಿಂಗ್ ನೆನಪೈತೆ? ಅಲ್ಲ, ಏನ್ ಬೇ ಸೂರ್ಯ ಯಾ ಕಡೆ ದಿಕ್ಕಿ ಹುಟ್ಟ್ಯಾನ ಅಂತ ನೋಡ್ಬೇಕಾತಲ್ಲ. <laughs> ನನಗೂ ನೆನಪಿದ್ದಿಲ್ಲ ವಿಜ್ಜಿ. ನಾನು ಸಂತಿಗೆ ಹೊಂಟಿದ್ನೆ, ಅಕ್ಕಿ ಬಂದ್ಲ, ಸಂತಿ ಎಲ್ಲ ಮಾಡಿದ್ವಲ್ಲ, ಆಮೇಲೆ ಹಣ್ಣು ತಗೊಂಡ್ ಬಾ ಲಕ್ಷ್ಮಕ್ಕ, ನಾ ಶಿವರಾತ್ರಿ ಬೇಕು ಅಂದ್ಲ, <laughs> ಹಂಗಾಗಿ ತಗೊಂಡ್ ಬಂದ್ಬಿಟ್ಟೆ.
ಅದಕ್ಕ ಅಂತೀನಿ, ಇಲ್ಲ ಅಂದಿದ್ರೆ ನಿನಗೆ ಇಷ್ಟೆಲ್ಲ ನೆನಪಿಟ್ಕೊಂಡು ತಗೊಂಬರೋದೇನಿತ್ತು?
ಆತ ಆತ, ಬಡ ಬಡ ಅಡಿಗೆ ಮಾಡ್ತೀನಿ, ಬಡ ಬಡ ಉಂಡು ಮಕ್ಕೊಂಬಿಡೋಣ. ಶಿವನ್ ಗುಡಿಗೆ ಹೋಗ್ಬೇಕಂದ್ರ ಮುಂಜಾನೆ ನಶಿನಾಗ ಹೋದ್ರ ಖಾಲಿ ಇರ್ತೈತಿ. ಬಡ ಬಡ ಅಭಿಷೇಕ ಮಾಡಿ ಮನ್ಯಾಗ ಒಟ್ಟು ಅಭಿಷೇಕ ಅಭಿಷೇಕ ಎಲ್ಲ ಮಾಡ್ಬಿಟ್ರೆ ರಾತ್ರಿ ಒಂಚೂರು ಒಂದೊಂದು ಜಳಕ ಮಾಡಿ ಪೂಜೆ ಮಾಡಿದ್ರೆ ಶಿವರಾತ್ರಿ. ಮತ್ತ ನಡ್ರಿ ಮಕ್ಕೋಣ, ಮುಂಜಾನೆ ಜಲ್ದಿ ಎದ್ದಬೇಕು.
ಶಿವನ್ ಗುಡಿ, ಶಿವನ್ ಗುಡಿ ಯಾವ ಗುಡಿ ಹೇಳಿ ನೋಡೋಣ.
ಶಿವನ್ ಗುಡಿ, ಶಿವನ್ ಗುಡಿ ಅದ ನಾವು ಹೋಗ್ತೀವಲ್ರಿ, ಅದ ಗುಡಿ. <laughs> ಯವ್ವ, ನಾವ್ ಯಾವಾಗ್ಲೂ ಹೋಗೋದು ಮಹದೇಶ್ವರ ಶಿವನ್ ಗುಡಿಗೆ. ಆ ಅಪ್ಪ ಅಲ್ಲೆಲ್ಲ ಉಸ್ತುವಾರಿ ಎಲ್ಲ ಮಾಡ್ತಾನಲ್ಲ, ಅಪ್ಪನ ಎಲ್ಲ ಮಾಡೋದಲ್ಲಿ ನಮ್ದ ಪೂಜೆ ಮೊದ್ಲಾಗ್ಬೇಕು, ಅದಕ್ಕೆ ನಶಿನಾಗ ಹೋಗ್ಬೇಕು. ಹಾ, ಅದ ಅದ ಶಿವನ್ ಗುಡಿ ಹೆಸರು ಒಂದ್ ಬಾಯ ಜಲ್ದಿ ಬರ್ಲಿಲ್ಲ ಅಷ್ಟೇ. ನಡ್ರಿ, ನಾಳೆ ಮುಂಜಾನೆ ಜಲ್ದಿ ಮಹದೇಶ್ವರ ಗುಡಿಗೆ ಹೋಗ್ಬೇಕು, ಪೂಜೆ ಜಲ್ದಿ ಐತಿ, ಮಕ್ಕೊಂಡು ಎದ್ದಾಬೇಕು ಜಲ್ದಿ ನಡ್ರಿ. ಅಪ್ಪ ಸಾಕಾಗೈತಿ ನನಗರ ಇದಷ್ಟು ಚೀಲ ಸಂತಿ ಮಾಡ್ಕೊಂಬರೋದ್ರಾಗ. ಯವ್ವ ಮಗಳ ಸಾಕಾಗೈತೆ, ಒಟ್ಟು ಅಡಿಗೆ ಮಾಡ್ಬಿಡವ, ಉಂಡು ಮಕ್ಕೋತೀನಿ. ಹ್ಮ್ ಹ್ಮ್ ಬಾ ಬಾ, ಊಟಕ್ಕೆ ರೆಡಿ ಮಾಡಿಟ್ಟಿನಿ, ಉಂಡು ಮಕ್ಕೋ ಬಾ.